ಏನ್ ಮಾಡೋದ್ ನಾನು ಇವಾಗ? ಬರೀ ತೊಂಬತ್ತೆಂಟು ಪರ್ಸೆಂಟ್ ಬಂದಿದೆ. ನಾನು ನೂರಕ್ಕೆ ನೂರ್ ತಗೊಳ್ಬೇಕಂತಿದ್ದೆ, ಎರಡು ಪರ್ಸೆಂಟ್ ಹೋಯ್ತು ನಂದು. ನಾನು ಶಾಲೆಗೆ ಟಾಪ್ ಮಾಡ್ಬೇಕಂತಿದ್ದೆ. ನಮ್ ಶಾಲೆಯಲ್ಲಿ ಐಶ್ವರ್ಯ ಟಾಪ್ ಬಂದಿದ್ದಾಳೆ ಅನ್ಸತ್ತೆ, ಅವಳಿಗೆ ನೂರಕ್ಕೆ ನೂರು ಬಂದಿರಬಹುದು. ನನ್ಗೆ ಎರಡು ಪರ್ಸೆಂಟ್ ಹೋಯ್ತು ನಂದು. ಏನ್ ಮಾಡೋದ್ ನಾನು ಇವಾಗ? ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಬಿಡಲ್ಲ ನನ್ಗೆ. ನನಗೆ ನಾನು ಏ ಏ ಮಂಡ ಬುದ್ಧಿ ಪಿಂಕಿ ನನ್ ಮಗಳೇ, ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ಬಂದಿದೆ. ಆ ಇಷ್ಟು ಮಾರ್ಕ್ಸ್ ತಗೊಂಡು ಕೂಡ ನೀನ್ ಅಳ್ತಾ ಇದೆಯಲ್ಲೇ, ಆ ನಿಂಗೆ ಮಾನ ಮರ್ಯಾದೆ ಇರ್ತಾ ಇಲ್ಲ? ಇಡೀ ವರ್ಷ ಓದ್ಕೊಂಡು ಇಷ್ಟು ಜಾಸ್ತಿ ಮಾರ್ಕ್ಸ್ ತಗೊಂಡಿದ್ದೀಯ, ನೂರಕ್ಕೆ ತೊಂಬತ್ತೆಂಟು, ಇದೇನ್ ಕಡಿಮೆ ಅಲ್ಲ. ನಾನ್ ನೋಡೆ ಬರೀ ಮೂವತ್ತೈದು ಪರ್ಸೆಂಟ್ ತಗೊಂಡು ಎಷ್ಟು ಖುಷಿಯಲ್ಲಿದ್ದೀನಿ. ನೀನು ಇಷ್ಟು ಮಾರ್ಕ್ಸ್ ತಗೊಂಡು ಕೂಡ ಈ ತರ ಅಳ್ತಾ ಇದೆಯಲ್ಲೇ, ಆ ಏನ್ ಕಣೆ ನೀನು? ಆ, ಅಳ್ಬೇಡ ಅಳ್ಬೇಡ. ಇವಾಗ ಆ, ನಮ್ಮ ರಮೇಶ್ ಅಂತ ನೋಡೋಣ ರಿಸಲ್ಟ್ ಏನಾಯ್ತು ಅಂತ. ರಮೇಶ ತಗೋ ತಗೋ, ನಿನ್ ಮೊಬೈಲ್ ತಗೋ, ನಿಂದು ಹಾಲ್ ಟಿಕೆಟ್ ನಂಬರ್ ಹಾಕು, ನೋಡೋಣ ನಿನ್ ರಿಸಲ್ಟ್ ಏನಾಯ್ತು. ಅಯ್ಯಯ್ಯೋ, ಬೇಡ ಕಣ್ರು, ನಾನ್ ರಿಸಲ್ಟ್ ನೋಡಲ್ಲ, ನನ್ಗೆ ಹೆದರಿಕೆ ಆಗ್ತಿದೆ. ನಿಮ್ದು ಎಲ್ಲರದ್ದು ಆಯ್ತು, ನೀವೆಲ್ಲರೂ ಪಾಸ್ ಆಗಿದ್ದೀರಾ, ಆ, ಕಡಿಮೆನೋ ಜಾಸ್ತಿನೋ. ಆ, ನೀನ್ ನೋಡು, ಮೂವತ್ತೈದು ಪರ್ಸೆಂಟ್ ನಿನ್ಗೆ ಬಂದಿದೆ ಅಲ್ಲ, ನಿನ್ಗೆ ಖುಷಿ ಆಗ್ತಿದೆ ಅಲ್ಲ? ನನ್ಗೂ ಕೂಡ ಅಷ್ಟೇ ಬಂದ್ರೆ ಸಾಕು ಕಣೋ ರಾಜು. ಆ, ನನ್ಗೂ ಕೂಡ ಮೂವತ್ತೈದು ಪರ್ಸೆಂಟ್ ಬಂದ್ರೆ ಸಾಕು, ನನ್ಗೂ ಖುಷಿ ಆಗತ್ತೆ. ಆ, ಈಗ ನಾನ್ ರಿಸಲ್ಟ್ ನೋಡ್ತೀನಿ, ಏನಾದ್ರೂ ಆಗ್ಲಿ. ಹ್ಮ್ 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 ಹಾಕ್ ಹಾಕು ಬೇಗ ಹಾಲ್ ಟಿಕೆಟ್ ನಂಬರ್ ಹಾಕು, ನೋಡೋಣ ನೋಡೋಣ ಏನಾಗಿದೆ ನೋಡೋಣ. ಆ, ತಡಿಯೋ ತಡಿಯೋ ಮಗ, ಹಾಕ್ತೀನಿ. ಆ, ಇಷ್ಟು ಅರ್ಜೆಂಟ್ ಮಾಡಬೇಡ. ನಂದು ಕೈ ಕಾಲೆಲ್ಲ ಆ, ಆ, ಗುಡ್ಗಡಗಡ ಅಂತ ಶೇಕ್ ಆಗ್ತಿದೆ, ನಂದು ಎದೆ ಧಗ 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 ಆಗ್ತಿದೆ ಮಗ, ತುಂಬಾ ಹೆದರಿಕೆ ಆಗ್ತಿದೆ. ತಡಿ, ಆ, ನೋಡ್ತೀನಿ. Two zero twenty four ಟಿಂಟ್ ಟಿಂಟ್ ಟಿಂಟ್. ಲೋ ಗುರು, ಅಯ್ಯಯ್ಯ, ಹೋಯ್ತ್ ಹೋಯ್ತ್. ಹುಚ್ಚ. ಏನ್ ಮಗ ಇದು? ಇಂಗ್ಲಿಷ್, ಸೋಷಿಯಲ್, ಕನ್ನಡ, ಮ್ಯಾಥ್ಸ್. ಮಗ ಹೋಯ್ತ್ ಕಣೋ, ನಾಲ್ಕು ಹೋಯ್ತು, ನಾಲ್ಕು ಸಬ್ಜೆಕ್ಟ್ ಹೋಗಿದೆ ನಂದು. ಏನ್ ಮಾಡೋದು ಇವಾಗ? ಕೊನೆಯ ದಾರಿ ಸಾವು ಒಂದೇ. ಏ ಏ ಗುರು, ಏನ್ ಹೇಳ್ತಾ ಇದೀಯೋ? ನಾಲ್ಕು ಹೋಯ್ತಾ? ಕನ್ನಡ, ಇಂಗ್ಲಿಷ್, ಮ್ಯಾಥ್ಸ್, ಸೋಷಿಯಲ್. ಏನ್ ಮಗ? ಓ ಜಜ್ಜ, ಮುಗೀತು ನಿನ್ ಕತೆ, ಮುಗೀತು ಇವತ್ತು. ನಿಮ್ ಮನೆಯಲ್ಲಿ ನಿನ್ಗೆ ಬಿಡಲ್ಲ. ಹಾ, ನಾನ್ ಕೂಡ ನಿನ್ಗೆ ಹೇಳಿದ್ದೆ ಮಗ, ಓದ್ಕೋ ಓದ್ಕೋ ಅಂತ, ನೀನು ನನ್ ಮಾತು ಕೇಳಿಲ್ಲ ಕಣೋ. ಎಷ್ಟೊತ್ತಿ ಹೇಳಿದ್ದೆ ನಾನು ನಿನ್ಗೆ, ಹಾ ಅದು ಫ್ರೀ ಫೈರ್ ಆಡೋದ್ ಬಿಡು, ನನ್ನ ಜೊತೆಯಲ್ಲಿ ಓದಕ್ ಬಾ ಅಂತ. ನನ್ ನೋಡು, ಅರವತ್ತು ಪರ್ಸೆಂಟ್ ಬಂದಿದೆ ನನ್ಗೆ, ನೀನು ಜಸ್ಟ್ ಪಾಸ್ ಕೂಡ ಆಗಿಲ್ಲಲ್ಲೋ, ನಾಲ್ಕು ಹೋಯ್ತಾ? ಹಾ.
ಇದು ನನ್ ತಪ್ಪಿಲ್ಲ ಕಣೋ, ನಂದು ಏನ್ ತಪ್ಪಿಲ್ಲ. ನಾನು ಬರ್ದಿದ್ದೆ, ನಾನು ಎಲ್ಲ ಪೇಪರ್ ಫುಲ್ ಮಾಡಿದ್ದೆ. ನಾನ್ ಮ್ಯಾಥ್ಸ್ ಅಲ್ಲಿ ಅದು ಟೀಟಾ ಗೀಟಾ ಏನೆಲ್ಲ ಇದೆ ಅಲ್ಲ, ಡೆಲ್ಟಾ, ಅದು ಎಲ್ಲ ನಾನು ಬರ್ದಿದ್ದೆ ಕಣೋ. ನಾನು ಇಂಗ್ಲಿಷ್ ಅಲ್ಲಿ ಎಲ್ಲ ಬರ್ದು ಬಂದಿದ್ದೆ. ಆ, ಏನಾಯ್ತು? ಇದು ವ್ಯಾಲ್ಯೂಯೇಷನ್ ಮಾಡಿದಾರಲ್ಲ, ಅವ್ರದ್ದೇ ತಪ್ಪ. ನನ್ಗೆ ಬೇಕಂತ ಫೇಲ್ ಮಾಡಿರೋದು ಇದು. ಆ, ನಾನು ಆ, ಶಾಲೆಯಲ್ಲಿ ಮೇಷ್ಟ್ರ ಹತ್ರ ಒಂದ್ಸತಿ ನಾನು ಜಗಳ ಮಾಡಿದ್ದೆ ಅಲ್ಲ, ಇದೇ ಜಗಳಕ್ಕೆ ಅವರು ಕೋಪ ಕೋಪದಿಂದ ನನಗೆ ಫೇಲ್ ಮಾಡಿರೋದು. ಅವ್ರಿಗೆ ನಾನು ಬಿಡಲ್ಲ, ತಡೀರಿ ನಾನು ಕೇಳ್ತೀನಿ ಹೋಗಿ ನನಗೆ ಯಾಕೆ ಫೇಲ್ ಮಾಡಿದ್ದು ಅಂತ. ಆ, ಏನು ಇವರು ಇವರು ಏನ್ ಬೇಕಿದ್ರು ಮಾಡ್ಬಿಡ್ತಾರಾ? ನಾನು ಆ, ಎಲ್ಲ ಬರ್ದಿದ್ದೆ ನಾನು. ಆಹಾಹಾಹಾಹಾ. ಎಲ್ಲ ಬರ್ದಿದ್ದ ಅಂತೆ ಇವನು, ಎಲ್ಲ ಬರ್ದಿದ್ದ. ಲೋ ಮಗ, ಬರೀ ಪೇಪರ್ ಫುಲ್ ಮಾಡಿದ್ರೆ ಮಾರ್ಕ್ಸ್ ಸಿಗಲ್ಲ, ಆನ್ಸರ್ ಕೂಡ ರೈಟ್ ಇರ್ಬೇಕು. ನಿಂಗೆ ಯಾರು ಬೇಕು ಬೇಕಂತ ಫೇಲ್ ಮಾಡಲ್ಲ ಕಣೋ. ನೀನು ಓದಿಲ್ಲ, ನಂಗೆ ಗೊತ್ತಿದೆ, ನಂಗೆ ಗೊತ್ತಿದ್ ಕಣೋ ಮಗ. ಆ, ರಮೇಶ, ನಾನು ಹೇಳಿದ್ದೆ ನಿನ್ಗೆ, ಹ್ಮ್ ನನ್ನ ಮಾತು ಕೇಳ್ದ್ಯಾ? ಇಲ್ಲ. ಸುಮ್ಮನೆ ಏನ್ ಮಾಡೋದು ನಾನು ಇವಾಗ? ಆ, ಆ, ನಾನು ಏನಾದ್ರೂ ಮಾಡ್ಕೊಳ್ತೀನಿ. ಮನೆಗೆ ಹೋಗಿದ್ರೆ ಆ, ನಾನು ನನಗೆ ಏನು ಗೊತ್ತಾಗ್ತಿಲ್ಲ ಏನ್ ಮಾಡ್ಬೇಕಂತ. ನಮ್ಮ ಮನೆಗೆ ಹೋಗಿದ್ರೆ ನಮ್ಮ ಅಪ್ಪ ಅಮ್ಮ ಬಿಡಲ್ಲ, ನನಗೆ ಕೊಂದು ಬಿಡ್ತಾರೆ. ನಮ್ಮ ಪಕ್ಕದ ಮನೆಯವರು, ನಮ್ಮ ನೆಂಟ್ರು, ನಮ್ಮ ಮಾವ ಎಲ್ಲ ನನಗೆ ಬಿಡಲ್ಲ. ನಾನು ಫೇಲ್ ಆದೆ ಫೇಲ್ ಆದೆ ಅಂತ ಎಲ್ಲರೂ ಚುಡಾಯಿಸ್ತಾರೆ ನನಗೆ. ನಾನು ಈಗ ಮತ್ತೆ ಎಕ್ಸಾಮ್ ಕಟ್ಟು ಬರೆಯೋದಾ? ಆ, ಏನ್ ಮಾಡೋದು? ನಾನು S S L C fail ಆದೆ ಅಲ್ಲ, ಶ ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ ಕಣ್ರು. ಆ. ಅಯ್ಯಯ್ಯ, ಏನ್ ಮಗ ರಮೇಶ, ನೀನೇ ಫೇಲ್ ಆಗ್ಬಿಟ್ಯಾ? ಹಿಂಗಾಗ್ಬಾರ್ದಿತ್ ಕಣೋ. ಆ, ನಿಮ್ಮ ಅಮ್ಮ ನಮ್ಮ ಅಮ್ಮನ ಹತ್ರ ಬಂದು ಹೇಳ್ತಿದ್ರು, ಆ, ಏನ್ರಿ ಏನ್ರಿ ರತ್ನಕ್ಕ, ನಿಮ್ ಮಗ ಓದೋದೇ ಇಲ್ಲ, ಯಾವತ್ ನೋಡಿದ್ರೆ ಮೊಬೈಲ್ ಅಲ್ಲಿ ಇರ್ತಾನೆ, ಓದಕ್ ಹೇಳಿ ಅವನಿಗೆ, ನನ್ ಮಗ ಚೆನ್ನಾಗ್ ಓದ್ತಾನೆ, ಅವ್ನು ಯಾವತ್ ನೋಡಿದ್ರು ಓದ್ತಾ ಇರ್ತಾನೆ, ಹಂಗೆ ಹಿಂಗೆ ಅಂತ ನಿಮ್ಮಮ್ಮ ಬಂದು ನಮ್ಮ ಅಮ್ಮನ ಹತ್ರ ಹೇಳ್ತಿದ್ರು ಕಣೋ. ಇವಾಗ ನೋಡಿದ್ರೆ ನೀನೇ ಫೇಲ್ ಆಗ್ಬಿಟ್ಟಿದ್ಯಲ್ಲೋ, ಏನ್ ಹೆಂಗ್ ಕತೆ? ನಾನು ಓದ್ತಿರ್ಲಿಲ್ಲ ಹೌದು, ನಾನು ನಾನು ಒಪ್ಕೊಳ್ತೀನಿ. ಆದ್ರೂ ನಾನು ಹೆಂಗೆಲ್ಲ ಮಾಡಿ ಜಸ್ಟ್ ಪಾಸ್ ಆಗಿದ್ದೀನಿ ಕಣೋ. ನಾನು ನೀನ್ ಪಾಸ್ ಆಗ್ತೀಯಾ, ಒಳ್ಳೆ ಮಾರ್ಕ್ಸ್ ತಗೊಂತೀಯ ಅಂತ ಅನ್ಕೊಂಡಿದ್ದೆ. ಇದ್ ನೋಡಿದ್ರೆ ನೀನ್ ಫೇಲ್ ಆಗಿದೆಯಲ್ಲೋ. ಛೇ ಛೇ, ರಾಜು, ಪ್ರಮೋದ, ಮುಚ್ಚಿರೋ ಬಾಯಿ. ಪಾಪ ಇವನ್ ಫೇಲ್ ಆಗಿದ್ದಾನೆ. ಆ ಇವನಿಗೆ ಒಳ್ಳೆ ರೀತಿಯಿಂದ ಇವನಿಗೆ ಮೋಟಿವೇಟ್ ಮಾಡ್ಬೇಕು. ಅದೆಲ್ಲ ಏನಿಲ್ಲ ನಿಮ್ಗೆ, ಇನ್ನೂ ಡಿಮೋಟಿವೇಟ್ ಮಾಡ್ತಾ ಇದ್ದೀರಾ. ನೀವು ಫ್ರೆಂಡ್ಸ್ ಅಲ್ಲ ಕಣ್ರು, ಆ ನೀವು ಫ್ರೆಂಡ್ಸ್ ಅಲ್ಲ, ನೀವು ಈ ತರ ಎಲ್ಲ ಮಾಡಬಾರ್ದು ಕಣೋ. ಅದೆಲ್ಲ ಅಮ್ಮ ಆ ಪೇರೆಂಟ್ಸ್ ಏನೆಲ್ಲ ಹೇಳ್ತಾರೆ, ಅದಕ್ಕೆ ನಾವು ನಮ್ಮ ಫ್ರೆಂಡ್ಸ್ಗೆ ಹಂಗೆಲ್ಲ ಹೇಳೋದಲ್ಲ.
ಏನೆಲ್ಲ ಏನೆಲ್ಲ ನೀನು ನೀನು ಮನದಲ್ಲಿ ಇಟ್ಕೊಂಡಿದ್ಯಾ ನೋಡು. ಇವನು ಫೇಲ್ ಆಗಿದ್ದಕ್ಕೆ ನಿಮ್ಗೆ ಭಾರಿ ಖುಷಿ ಆಗುತ್ತಾ ಇದೆ ಅನ್ಸತ್ತೆ. ನಮ್ಮ ಮಗನೇ, ನಮ್ಮ ಮಕ್ಕಳ್ರ, ನೀವಿಬ್ರು ಫ್ರೆಂಡ್ಸ್ ಅಲ್ಲ ನೀವು. ಥುತ್, ನಿಮ್ ನಿಮ್ ಮುಖಕ್ಕೆ. ಲೋ ಆ, ರಮೇಶ ರಮೇಶ ಬೇಜಾರ್ ಮಾಡ್ಕೋಬೇಡ ಆಯ್ತಾ? ನೀನ್ ಫೇಲ್ ಆಗಿರೋದು ಬರೀ ಒಂದ್ ಎಸ್ ಎಲ್ ಸಿ ಮಾತ್ರ. ಇದು ಫೇಲ್ ಆಗಿದ್ರೆ ಆಮೇಲೆ ಕಟ್ಕೊಂಡು ಪಾಸ್ ಮಾಡಬಹುದು. ಇದೇನು ದೊಡ್ಡ ವಿಷಯ ಅಲ್ಲ ಕಣೋ. ಜನ ಏನಾದ್ರೂ ಹೇಳಿ. ಇವಾಗ ನೋಡ, ಆ, ಎಷ್ಟೋ ಜನ ಇದ್ದಾರೆ, ಅವ್ರು ಏನು ಓದಿಲ್ಲ ಏನಿಲ್ಲ, S S L C fail ಆಗಿದ್ದಾರೆ. ಆದ್ರೂ ಕೂಡ ಅವ್ರು ಇವಾಗ ಎಲ್ಲೋ ಇದ್ದಾರೆ. ಅಂದ್ರೆ ಸಚಿನ್ ತೆಂಡೂಲ್ಕರ್ ಅವ್ರು ಕೂಡ S S L C fail ಕಣೋ ರಮೇಶ. ಅವ್ರು ಇವಾಗ ನೋಡು ಎಷ್ಟು ದೊಡ್ಡ ವ್ಯಕ್ತಿಯಾಗಿದ್ದಾರೆ. ನೀನು ಕಷ್ಟಪಟ್ಟಿದ್ದೆ, ನಂಗೆ ಗೊತ್ತಿದೆ. ನೀನು ಒಳ್ಳೆ ಓದಿದ್ಯಾ, ಆ, ನೀನು ಎಲ್ಲ ಬರ್ಕೊಂಡು ಬಂದಿದ್ಯಾ. ಆ, ಆದ್ರೂ ಕೂಡ ನೀನು ಆ, ನಿಂದು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿಯಲ್ಲ, ಇರ್ಲಿ. ಇವಾಗ ಫೇಲ್ ಆಗಿದ್ದು ಆಗ ಹೋಯ್ತು. ಈಗ ಇನ್ಮೇಲೆ ನೀನ್ ಚೆನ್ನಾಗಿ ಓದು. ಇವಾಗ ನಿನ್ಗೆ ಗೊತ್ತಾಯ್ತಲ್ಲ ಫೇಲ್ ಆಗಿದ್ರೆ ಫೀಲಿಂಗ್ ಹೆಂಗ್ ಬರುತ್ತೆ ಅಂತ. ಇವಾಗ ನೀನ್ ಬೇಜಾರ್ ಮಾಡ್ಬೇಡ ಆಯ್ತಾ? ಇವಾಗ ಇನ್ಮೇಲೆ ನೆಕ್ಸ್ಟ್ ಕಟ್ಟಂತೆ ನಾಲ್ಕೆ ತಾನೇ. ನಾನ್ ನಿನ್ಗೆ ಇಂಪಾರ್ಟೆಂಟ್ ಕ್ವಶನ್ ಯಾವುದು, ಅದೇನೆಲ್ಲ ಇದೆ ಎಲ್ಲ ಹೇಳ್ಕೊಡ್ತೀನಿ ಆಯ್ತಾ? ನೀನ್ ಪಾಸ್ ಆಗ್ತೀಯ ಕಣೋ. ನೀನು ಇಂಟೆಲಿಜೆಂಟ್, ನೀನು ಕುತ್ಕೊಂಡು ಸರಿ ಓದಿದ್ಯಾ, ಓದಿದ್ರಲ್ಲ ನೀನ್ ಪಾಸ್ ಆಗ್ತಿದ್ಯಾ, ನೀನ್ ಪಾಸ್ ಆಗ್ತೀಯಾ, ನಂಗೆ ಗೊತ್ತಿದೆ ಕಣೋ. ಆ, ರಮೇಶ ಅಳ್ಬೇಡ, ನೀ ಏನ್ ಬೇಜಾರ್ ಮಾಡ್ಬೇಡ ಆಯ್ತಾ? ನಿಮ್ಮ ಅಮ್ಮನಿಗೆ ನಿಮ್ಮ ಅಪ್ಪಾಜಿಗೆಲ್ಲ ನಾನು ಹೇಳ್ತೀನಿ. ಆ Thank you so much Pinky, ನನಗೆ ಮೋಟಿವೇಟ್ ಮಾಡಿದ್ದಕ್ಕೆ. ನನಗೆ ನನ್ನ ಏನೆಲ್ಲ ಯೋಚನೆ ಬಂದಿದ್ದು ಗೊತ್ತಾ? ನಾನು ಫೇಲ್ ಅಂತ ನನಗೆ ತುಂಬ ಬೇಜಾರಾಯಿತು. ಇವರು ಪ್ರಮೋದ ಮತ್ತು ರಾಜು ಇವರು ಇನ್ನು ಇನ್ನೂ ನನಗೆ ಡಿಮೋಟಿವೇಟ್ ಮಾಡಿದ್ರು ಏನೆಲ್ಲ ಹೇಳಿ. ಎಲ್ಲಿ ನಾನು ಈಗ ಎಕ್ಸಾಮ್ ಕಟ್ತೀನಿ, ಕಟ್ಕೊಂಡು ನಾನು ಪಾಸ್ ಮಾಡ್ಕೊಳ್ತೀನಿ. ಗುಡ್, ವೆರಿ ಗುಡ್. ಈ ತರ ಮೋಟಿವೇಟ್ ಇರಬೇಕು ಯಾವತ್ತು. ಹಾ, ಇದು ಜಸ್ಟ್ ಎಕ್ಸಾಮ್ ಅಷ್ಟೇ. ನೀನು ಫೇಲ್ ಆಗಿದ್ಯಾ, ನೀನ್ ಲೈಫಲ್ಲಿ ಫೇಲ್ ಆಗಿಲ್ಲ ಕಣೋ. ನೀನ್ ಟ್ಯಾಲೆಂಟೆಡ್ ಬಾಯ್, ನಿನ್ನ ಹತ್ರ ತುಂಬಾ ಟ್ಯಾಲೆಂಟ್ ಇದೆ. ಜನ ಎಲ್ಲ ಶಾಲೆಯಲ್ಲಿ ಎಲ್ಲ ಓದ್ತಾರೆ, ಎಲ್ಲ ಮಾರ್ಕ್ಸ್ ತಗೊಳ್ತಾರೆ, ಅವ್ರ ಹತ್ರ ಏನ್ ಟ್ಯಾಲೆಂಟ್ ಇರಲ್ಲ ಏನಿಲ್ಲ, ಬರೀ ಓದೋದ್ರಲ್ಲಿ ಅವ್ರು ಅಷ್ಟೇ. ಆ, ನಾನು ಎಷ್ಟೋ ಜನರಿಗೆ ನೋಡಿದ್ದೀನಿ. ನಮ್ಮ ಫ್ಯಾಮಿಲಿಯಲ್ಲಿ ನಮ್ದು ಆ, ನ್- ಆ, ಒಬ್ರು ನಮ್ಮ ಅಣ್ಣ ಇದ್ದಾರೆ, ಅವರು ಡಿಗ್ರಿ ಮಾಡಿದ್ದಾರೆ. ಡಿಗ್ರಿ ಡಿಗ್ರಿ ಮಾಡ್ಕೊಂಡು ಕೂಡ ಈಗ ಅವ್ರು ಬರೀ ಮೀನ್ ಮಾರ್ತಿದ್ದಾರೆ ಕಣೋ. ಹಾ, ಜನ ತುಂಬಾ ಓದ್ತಾರೆ, ಏನೆಲ್ಲ ಮಾಡ್ತಾರೆ, ಆದ್ರೂ ಕೂಡ ಅವ್ರ ಹತ್ರ ಟ್ಯಾಲೆಂಟ್ ಇರಲ್ಲ. ಟ್ಯಾಲೆಂಟ್ ಮೇನ್ ಕಣೋ. ನಿನ್ನ ಹತ್ರ ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟ್ಗೆ ನೀನು ಅಪ್ಡೇಟ್ ಮಾಡಾಯ್ತಾ? ಇದು ನೀನು ಎಕ್ಸಾಮ್ ಹೆಂಗೋ ಪಾಸ್ ಮಾಡಬಹುದು. ನೀನ್ ಸ್ವಲ್ಪ ಓದ್ರೆ ಸಾಕು, ನೀನ್ ಗಮನ ಕೊಟ್ಟು ಓದಾಯ್ತಾ? ಈಗ ನಿಂಗೆ ಗೊತ್ತಾಗಿದೆ ಅಲ್ಲ, ಆ, ಇನ್ಮೇಲೆ ಗಮನ ಕೊಟ್ಟು ಓದಾಯ್ತಾ? ಹಲೋ ರಮೇಶ, ರಮೇಶ, ಸಾರಿ ಕಣೋ ರಮೇಶ, ನಾನು ಹಂಗೆ ಹೇಳ್ಬೇಕಂತ ಇದ್ದಿದ್ದಲ್ಲ ಕಣೋ. ನಾನು ನಿನ್ಗೆ ಡಿಮೋಟಿವೇಟ್ ಮಾಡ್ಬೇಕಂತ ಇದ್ದಿದ್ದಲ್ಲ. ನಂಗೆ ಬರೀ ಅದು ನಿಮ್ಮ ಅಮ್ಮ ಒಂದು ಹೇಳಿದ್ರಲ್ಲ, ಅದು ನಂದು ಮನಸ್ಸಲ್ಲಿ ಇತ್ಕಣೋ. ಅದೇ ನನಗೆ ಒಂಥರ ಆಗ್ತಿದ್ದು, ನಾನು ಅದೇ ಹೇಳ್ಬಿಟ್ಟೆ ಕಣೋ, ನಾನು ಹೇಳಬಾರ್ದಿತ್ತು. ಸಾರಿ ರಮೇಶ, ರಿಯಲಿ ಸಾರಿ. ಹ್ಞೂ ಕಣೋ ರಮೇಶ, ನನ್ನ ಕಡೆಯಿಂದ ಕೂಡ ಅಷ್ಟೇ ಸಾರಿ ಕಣೋ. ಆ, ನಾನು ನಿನಗೆ ಬೇಜಾರು ಮಾಡ್ಬೇಕಂತ ಇದ್ದಿರ್ಲಿಲ್ಲ ಕಣೋ. ಸಾರಿ ಆಯ್ತಾ? ಸಾರಿ ರಮೇಶ. ಫ್ರೆಂಡ್ಸ್ ಫ್ರೆಂಡ್ಸ್ ನೀವು ಅಷ್ಟೇ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಫೇಲ್ ಆಗಿದ್ರೆ ಅವರಿಗೆ ಡಿಮೋಟಿವೇಟ್ ಮಾಡಬೇಡಿ ಆಯ್ತಾ? ಅವರಿಗೆ ಮೋಟಿವೇಟ್ ಮಾಡಿ. ಅವರು ಕಟ್ಕೊಂಡು ನೀವು ಪಾಸ್ ಆಗಬಹುದು ಏನೆಲ್ಲ ಹೇಳಿ ನೀವು ಅವರಿಗೆ ಮೋಟಿವೇಟ್ ಮಾಡಿ. ನಮ್ಮ ಥರ ಯಾರಿಗೂ ಡಿಮೋಟಿವೇಟ್ ಮಾಡಬೇಡಿ ಆಯ್ತಾ? ಫ್ರೆಂಡ್ಸ್, ನೀವು ಏನು ನಿಮಗೆ ಎಕ್ಸಾಮಲ್ಲಿ ಎಷ್ಟು ಮಾರ್ಕ್ಸ್ ಬಂದಿದೆ ಏನಂತ ಎಲ್ಲ ನನಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ನೀವು ಈ ವಿಡಿಯೋದು ಪಾರ್ಟ್ ಒನ್ ನೋಡಿಲ್ಲ ಅಂದರೆ ಹೋಗಿ ಪಾರ್ಟ್ ಒನ್ ನೋಡಿ. ನಿಮಗೆ ಪಾರ್ಟ್ ತ್ರೀ ಬೇಕಿದ್ರೆ ಕಮೆಂಟಲ್ಲಿ ಪಾರ್ಟ್ ತ್ರೀ ಹಾಕಿ ಅಂತ ಕಮೆಂಟ್ ಮಾಡಿ ಆಯ್ತಾ? ಮತ್ತೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ನಾವು ಇದೇ ರೀತಿಯ ಒಳ್ಳೆ ಒಳ್ಳೆ ವಿಡಿಯೋಸ್ ಹಾಕ್ತಾ ಇರ್ತೀವಿ. ಮತ್ತೆ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಆಯ್ತಾ? ಲೈಕ್ ಮಾಡಲು ಮರಿಬೇಡಿ, ಮತ್ತೆ ಕಮೆಂಟ್ ಕೂಡ ಮಾಡಿ. ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.